ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಇದು ಭಾನುವಾರದ ಲಾಗು. ಬೆಳಗ್ಗೆ ಆರು ಗಂಟೆಗೆ ಎದ್ದಿದ್ದು, ಎಲ್ಲ ಸ್ಕೂಲೆಲ್ಲ ರಜೆ ಇದ್ರಿಂದ ಬೆಳಗ್ಗೆ ಆರು ಗಂಟೆಗೆ ಎದ್ದಿದ್ದೆ. ಟಿಫನ್ ಕೂಡ ಚಪಾತಿಗೆ ಮಾಡಿದ್ದೆ. ಚಪಾತಿ ಎಲ್ಲ ಮಾಡಿ ಹಾಗೆ ಆಲೂಗಡ್ಡೆ ಪಲ್ಯ ಕೂಡ ರೆಡಿಯಾಗಿತ್ತು. ಬೇಗ ಬೇಗ ಮಾಡ್ತಾಯಿದ್ದೆ. ಸ್ವಲ್ಪ ಸಂಡೇ ಲೇಟಾಗಿ ಎದ್ದಿದ್ದರಿಂದ ರೆಗ್ಯುಲರಾಗಿ ನಾನು ಫೈವ್ ತರ್ಟಿಗೆ ಎದ್ದೊಳ್ತೀನಿ. ಅವತ್ತು ಮಾತ್ರ ಸಂಡೇ ಅಂತ ಸಿಕ್ಸ್ ಓ ಕ್ಲಾಕ್ ಎದ್ದೆ. ಮಕ್ಳಿಗೆಲ್ಲ ಹೊಟ್ಟೆ ಹಸ್ತಿತ್ತು, ಅವರೇ ಅಡುಗೆ ಮಾಡ್ಕೊಂಡು ತಿನ್ನೋ ಥರ ಆಟಾಡ್ತಾಯಿದ್ರು. ಹಾಗೆ ಎಲ್ಲ ಮಾಡಿ ತಿಂದ್ಕೊಂಡು ಅವತ್ತು ನಮ್ಮ ಯಜಮಾನ್ರಿಗೂ ರಜಾ ಇತ್ತು. ಆ್ಯಕ್ಚುಲಿ ಅವ್ರಿಗೆ ಅವತ್ತು ರಜಾ ಇರೋದಿಲ್ಲ, ಸಂಡೇ ವೀಕ್ ಆಫ್ ಅಂತ ಯಾವ ದಿನ ಆದರೆ ವೀಕಲ್ಲಿ ಒನ್ ಡೇ ಯಾವಾಗಾದರೂ ರಜಾ ಇರುತ್ತೆ. ಅವತ್ತು ರಜಾ ಇತ್ತು. ರಜಾ ಇದ್ದಿದ್ದಾಗ
ಆಯ್ತಾ?
ನನ್ನ ಮಗಳು ರೈಮ್ಸ್ ಹೇಳ್ತಿದ್ದಾಳೆ. ಅದು ಯಾವ ರೈಮ್ಸ್ ಅಂತ ಹೇಳಿ ಸ್ನೇಹಿತರೆ, ಗೊತ್ತಾದರೆ ನಿಮಗೆ. ಹಾಗೆ ವೆಜಿಟೇಬಲ್ಸ್ ಎಲ್ಲ ತಂದಿದ್ರಲ್ಲ, ಹಾಗೆ ಜೋಡಿಸ್ಕೊತಾ ಇದ್ದೆ. ತಂದಿದ್ದು ಅಲ್ಲಲ್ಲೇ ಇಡಲ್ಲ. ನಾನ್ ವೆಜ್ ಕೂಡ ತಂದಿದ್ದರು. chicken ರೆಸಿಪಿ ಮಾಡಿದ್ದೆ, chicken ಪಲಾವು. ಅದು ಕೂಡ ವೀಡಿಯೋ ಎಂಡಲ್ಲಿ ರೆಸಿಪಿ ಹಾಕ್ತೀನಿ, ತುಂಬ ಈಸಿಯಾಗಿ ಮಾಡ್ಬೋದು. ಹಾಗೆ ಸ್ವಲ್ಪ ಹೊರಗಡೆ ಹೋಗಬೇಕಾಗಿತ್ತು. ಮಲ್ಲೇಶ್ವರಂಲಿರೋ ಭೀಮಾಗೆ ಹೋಗಿದ್ದು, ಭೀಮಾ ಜ್ಯುವೆಲರಿಗೆ. ಅದು ಮಾಂಗಲ್ಯದ್ದು ತಾಯಿ ಮನೆ ಕಾಸಂತ ಕೊಟ್ಟಿರ್ತಾರಲ್ಲ ಸ್ನೇಹಿತರೆ, ಅದು ತುಂಬ ಕಾಸು ಕರ್ಗೋದಂಗೆ ಆಗ್ಬಿಟ್ಟಿತ್ತು. ಮೀನ್ಸ್ ಆ ಕಂಬಿಗೆ ಹಾಕಿ ಹಾಕಿ ಇದಾಗ್ಬಿಟ್ಟಿತ್ತು. ಅದಕ್ಕೆ ಪ್ಲಾಸ್ಟಿಕ್ ಹಾಕ್ಸೋಣ ಅಂತ ಹೋದೋ, ಬಟ್ ಅಲ್ಲಿ ಪ್ಲಾಸ್ಟಿಕ್ ಹಾಕಕ್ಕೆ ಹಾಕಿದ್ರು ಕೂಡ ಅದು ತುಂಬ ಸಮದೋಗ್ಬಿಟ್ಟಿದೆ, ಹಾಕೋಕ್ಕಾಗಲ್ಲ ಅಂತ ಹೊಸದೇ ತೊಗೊಂಡು ಬಂದು ತೊಗೊಬಂದು ಸಂಜೆ ಮೇಲೆ ದೀಪ ಎಲ್ಲ ಹಚ್ಬಿಟ್ಟು ಸ್ವಲ್ಪ ಸ್ನಾನ ಮಾಡ್ಕೊಂಡು ದೀಪ ಹಚ್ಚಿದೆ. ಯಾಕೆಂದರೆ ನಾನ್ ವೆಜ್ ಎಲ್ಲ ಮಾಡಿದ್ದೆ, ತಿಂದಿದ್ವಲ್ಲ, ಅದರಿಂದ ಅದು ಮಾಡಿ ಸ್ನಾನ ಮಾಡಿ ದೀಪ ಹಚ್ಚಿ ಮಾಂಗಲ್ಯ ಚೈನ್ ಕೂಡ ಹಾಕಿಸ್ಕೊತಾ ಇದ್ದೆ ನಮ್ಮ ಯಜಮಾನ್ರ ಹತ್ರ. ತುಂಬ ಖುಷಿ ಆಯಿತು. ಅದು ಆಲ್ಟ್ರೇಷನ್ ಮಾಡ್ಸೋಕ್ಕಂತ ಹೋದೆ, ಬಟ್ ಹೊಸದೇ ಸಿಕ್ತು ಎರಡು ಗ್ರಾಮು. ಈಗಿರೋ ಚಿನ್ನಕ್ಕೆ ಎರಡು ಗ್ರಾಮ್ ತೊಗೊಳ್ಳೋ ಅಷ್ಟೊತ್ತಿಗೆ ಓಲ್ಡ್ ಚಿನ್ನಕ್ಕೆ ಬೆಲೆಯೇ ಇಲ್ಲ. ನಮ್ಮ ಯಜಮಾನ್ರು ಯಾಕೆ ಈ ಥರ ಮಾಡಿದ್ರು ಅಂದರೆ, ಮಗಳಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ಲು, ಏನು ಅಪ್ಪ ಅಮ್ಮನ ಮದುವೆ ನೋಡ್ತಿದ್ಯಾ ಅಂತ ಹಂಗೆ ಮುಖ ಇದು ಮಾಡ್ತಾಯಿದ್ರು. ಹಾಗೆ ಒಂದು ರೆಸಿಪಿ ನೋಡ್ಕೊಂಬರೋಣ ಬನ್ನಿ ಸ್ನೇಹಿತರೆ. chicken ಪಲಾವ್ ಮಾಡ್ತಾಯಿದ್ದೀನಿ, ಅದಕ್ಕೆಲ್ಲ ರೆಡಿ ಮಾಡ್ಕೊತಿದ್ದೆ. ಸ್ವಲ್ಪ ಪುದೀನ ಹಾಕಿದ್ರೆ ಅದಕ್ಕೆ ಚೆನ್ನಾಗಿರುತ್ತೆ. ಪುದೀನ ಕೊತ್ತಂಬರಿ ಸ್ವಲ್ಪ ಹೆಚ್ಚಾಗಿ ಹಾಕೋದ್ರಿಂದ, ಪುದೀನ ಸ್ವಲ್ಪ ಹಾಕಬೇಕು, ಕೊತ್ತಂಬರಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ತುಂಬ ಟೇಸ್ಟಾಗಿ ಬರುತ್ತೆ.
ಹ್ಞೂ ಏನೇನು ಹಾಕ್ತಾರೆ ಮಸಾಲೆ ಈಗ chicken ಬಿರಿಯಾನಿಗೆ? chicken ಸಾರಿ chicken ಪಲಾವ್ಗೆ.
chicken pulao ಮಾಡ್ತಾ ಇದ್ದೀನಿ.
ಹಾಂ, ಶುಂಠಿ.
ಶುಂಠಿ ನಾನು ನಾಲ್ಕು ಜನಕ್ಕೆ ಆಗೋಷ್ಟು, ಒಂದು ಐದು ಜನಕ್ಕೆ ಆಗೋಷ್ಟು ಮಾಡ್ತಾ ಇದ್ದೀನಿ.
ಹ್ಞೂ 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 ಬೆಳ್ಳುಳ್ಳಿ.
ಒಂದಷ್ಟು ಶುಂಠಿ ತಗೋಬೇಕು, ಒಂದೆರಡು ಬೆಳ್ಳುಳ್ಳಿ, ಮತ್ತೆ ಖಾರಕ್ಕೆ ನಾವು ಖಾರ ಕಮ್ಮಿ ತಿಂತೀವಲ್ವಾ, ಒಂದು ನಾಲ್ಕು ಮೆಣಸಿನ್ಕಾಯಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು.
ಹ್ಞೂ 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 ಅದನ್ನು ಕಟ್ ಮಾಡೋಂಗಿಲ್ಲ, ಹಂಗೆ ಹಾಕ್ತಾರೆ.
ಹಾಂ, ರುಬ್ಕೋತದೆ, ಅದೇನಿಲ್ಲ.
ಹ್ಞೂ ಅದೇನಿದು?
ಇದು ಮಿಂಟು.
ವಾ, ಇಂಥ ಒಳ್ಳೆ ಸ್ಮೆಲ್ ಫೇವ್ರೇಟ್ ಬರುತ್ತೆ, ಇದು ಸ್ಮೆಲ್ ಬರುತ್ತೆ ಮತ್ತು ಹೆಲ್ತ್ಗೂ ಒಳ್ಳೆಯದು.
ಹಾಂ ಹಾಂ ಮತ್ತೆ ಸ್ವಲ್ಪ ಮಸಾಲೆಗಳೆಲ್ಲ ಸ್ವಲ್ಪ ರುಬ್ಬಕ್ಕೆ ಹಾಕ್ತೀನಿ.
ಹ್ಞೂ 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 ಹ್ಞೂ
ಮಕ್ಕಳು ಹಂಗೆ ಹಾಕೋದೆಲ್ಲ ಬಿಸಾಕ್ತಾರೆ, ಸ್ವಲ್ಪ ರುಬ್ಬಕ್ಕೆ ಹಾಕೋದ್ರಿಂದ ತಿನ್ಕೋತಾರೆ ಅಂತ ಹಾಕ್ತೀನಿ.
ಓಕೆ. ಹ್ಞೂ ಹ್ಞೂ
ಈಗ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಮಿಕ್ಸಿಗೆ ಹಾಕೊಂಡು ಇದು ಮಾಡ್ಕೊಂಬಿಟ್ಟು
ಹ್ಞೂ ಶುಂಠಿ.
ಎಲ್ಲ ಮಸಾಲೆ ಎಲ್ಲ ರೆಡಿ ಮಾಡಿಕೊಂಡು ಹಾಗೆ ಕುಕ್ಕರ್ ಕೂಡ ಒಲೆ ಮೇಲೆ ಇಟ್ಟೆ. ಸ್ವಲ್ಪ ಸೋಂಪು ಎಣ್ಣೆ ಹಾಕಿ, ಪಲಾವ್ಗೆಲ್ಲ ನಾನ್ ವೆಜ್ ಅಂದ್ರೇ ಸ್ವಲ್ಪ ಎಣ್ಣೆ ಮುಂದೆ ಇರಬೇಕು. ಸೋಂಪು ಹಾಕಿ ಚೆನ್ನಾಗಿ ಸ್ವಲ್ಪ ಕಲರ್ ಬರೋ ಗಂಟ ಬೇಯಿಸ್ಕೊಂಡು, ಹಾಗೆ ಚಕ್ಕೆ ಲವಂಗ ಮರಾಠಿ ಮೊಗ್ಗು ಕೂಡ ಹಾಕಿ ಸ್ವಲ್ಪ ಫ್ರೈ ಮಾಡಿಕೊಂಡೆ. ಆನಿಯನ್ ಒಂದು ಸಣ್ಣದಾಗಿ ಹೆಚ್ಕೊಂಡು ಅದು ಬ್ರೌನ್ ಕಲರ್ ಆಗೋ ಗಂಟ ಫ್ರೈ ಮಾಡಿಕೊಂಡೆ. ಅದು ಬ್ರೌನ್ ಕಲರ್ ಆಗಬೇಕು, ಹಸಿ ವಾಸನೆ ಇದ್ದರೆ ಅಷ್ಟು ಚೆನ್ನಾಗಿರಲ್ಲ ಪಲಾವ್ಗೆಲ್ಲ. ಚೆನ್ನಾಗಿ ಫ್ರೈ ಆದಮೇಲೆ chicken ಕೂಡ ಹಾಕ್ತಾಯಿದ್ದೀನಿ ಅದಕ್ಕೆ. chicken ಕೂಡ ಸ್ವಲ್ಪ ಉಪ್ಪು ಖಾರ ಹಾಕಿ ಬೇಯಿಸ್ತಾಯಿದ್ದೀನಿ. ಚಿಲ್ಲಿ ಪೌಡರ್ ಮತ್ತು ಗರಂ ಮಸಾಲ, ಸ್ವಲ್ಪ ಎಲ್ಲೋ ಅರಿಶಿನ ಎಲ್ಲ ಹಾಕಿ ಉಪ್ಪು ಕೂಡ ಹಾಕಿದ್ದೆ. ಚೆನ್ನಾಗಿ ಅದರಲ್ಲೇ ಎಣ್ಣೆಲೆ ಸ್ವಲ್ಪ ಅದು ನೀರು ಬಿಟ್ಕೊಂಡ್ರೆ ಟೇಸ್ಟ್ ತುಂಬ ಚೆನ್ನಾಗಿ ಇಟ್ಕೊಂಡಿರುತ್ತೆ ಚಿಕನ್ಗೆಲ್ಲ. ಹಾಗೆ ಕೈ ಆಡಿಸ್ತಾ ಇದ್ದೆ. ಆಮೇಲೆ ರುಬ್ಬಿಟ್ಕೊಂಡಿದ್ನಲ್ಲ ಆ ಮಸಾಲೆ ಕೂಡ, ಪುದೀನ, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ ಸ್ವಲ್ಪ ನಾನು ರುಬ್ಬಕ್ಕೆ ಹಾಕ್ತೀನಿ. ಹಾಗೆ ಟೊಮೆಟೊ ಪ್ಯೂರಿ ಕೂಡ ಮಾಡ್ಕೊಂಡಿದ್ನಲ್ಲ, ಮಕ್ಕಳು ಟೊಮೆಟೊ ಆಗಾಗ್ಗೆ ಹಾಕಿದ್ರೆ ತಿನ್ನಲ್ಲ, ಪ್ಯೂರಿ ಮಾಡಿ ಹಾಕ್ಬಿಡ್ತೀನಿ, ತಿನ್ಕೊತಾರೆ ಸಣ್ಣ ಮಕ್ಕಳಲ್ವಾ. ಹಾಗೆ ಅಕ್ಕಿ ಕೂಡ ಅದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊತೀನಿ. ಅದು ಕೂಡ ಮಸಾಲೆ ಜೊತೆಗೆ ಫ್ರೈ ಮಾಡಿಕೊಂಡು ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಉಪ್ಪು ಖಾರ ಅಕ್ಕಿ ಕೂಡ ಹಿಡಿದ್ರೆ ಸ್ವಲ್ಪ ಅಗ್ಲಗ್ಲ ಅಗ್ರಗ್ರಾಗಿ ಬರುತ್ತೆ ಅಂತ. ಹಾಗೆ ಪಕ್ಕದಲ್ಲಿ ಸ್ವಲ್ಪ ಬಿಸಿನೀರು ಇಕ್ಕಿದ್ದೆ. ಆ ಬಿಸಿನೀರು ಕಾದಿತ್ತು, ಸ್ವಲ್ಪ ಆರೋದಂಗೆ ಆಗಿತ್ತು, ಅದಕ್ಕೆ ಬೆಚ್ಚಗೆ ಮಾಡಿ ಮತ್ತು ಇದಕ್ಕೆ ಮಿಕ್ಸ್ ಮಾಡಿಕೊಂಡೆ. ಸ್ವಲ್ಪ ಉಪ್ಪು ಖಾರ ನೋಡಿಕೊಂಡು ಹಾಗೆ ಅದಕ್ಕೆ ತುಪ್ಪ ಕೂಡ ಹಾಕ್ಕೋತೀನಿ, ಯಾಕೆಂದರೆ ಮುದ್ದೆ ಮುದ್ದೆ ಆಗಲ್ಲ ಅನ್ನ. ಪಲಾವ್ ಕೂಡ ರೆಡಿ ಆಯಿತು. ಮನೆಯವ್ರಿಗೆಲ್ಲ ಕೊಟ್ಟೆ, ತುಂಬ ಚೆನ್ನಾಗಿದೆ ಅಂತ ತಿಂದರು. ಅಷ್ಟೇ ನಾವು ಮನೆ ಕೆಲಸ ಮಾಡಿ ಅಡುಗೆ ಮಾಡಿದಾಗ ಮನೆಯವ್ರು ಅಟ್ಲೀಸ್ಟ್ ಅಡುಗೆ ರುಚಿಯಾಗಿದೆ ಅಂದಾಗ ಎಷ್ಟು ಖುಷಿ ಆಗುತ್ತೆ ಅಲ್ಲ. ಹಾಗೆ ವಿಡಿಯೋ ಎಂಡಿಗೆ ಬಂದು ಸ್ನೇಹಿತರೆ, ಹೋಗಿ ಬರ್ತೀನಿ ಮುಂದಿನ ಲಾಗು. ವಿಡಿಯೋ ಹೇಗಿದೆ ಕಮೆಂಟ್ ಮಾಡಿ ಪ್ಲೀಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. ಹೋಗಿ ಬರಲಾ, ಬಾಯ್.